ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ ದಿವ್ಯ ಜ್ಯೋತಿರ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಫಸ್ಟ್ ಟೈಮ್ ನೋಡ್ತಾ ಇರುವಂತದ್ದಾದ್ರೆ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ನೋಟಿಫಿಕೇಶನ್ ಮೂಲಕ ಕಂಡು ಬರುತ್ತೆ. ನೀವು ವಿಡಿಯೋವನ್ನ ನೋಡಿ ವಿಷಯವನ್ನ ಬೇಗ ತಿಳ್ಕೊಳ್ಬಹುದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ sudarshan bhat ಮಾಡ್ತಾ ಇರುವಂತಹ ಅನಂತ ಅನಂತ ಅಭಿನಂದನೆಗಳು. ಇವತ್ತಿನ ಒಂದು ವಿಷಯದಲ್ಲಿ ನಾವು ಯುಗಾದಿಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಯಾಕೆಂತಂದ್ರೆ ಸನಾತನೀಯರಾದಂತ ನಾವು ಆಚರಣೆ ಮಾಡಬೇಕಾದಂತಹ ಹೊಸ ವರ್ಷ ಯುಗಾದಿಯಿಂದ ಆರಂಭ ಆಗುವಂತದ್ದು. ನಾವು ಜನವರಿ 1ರಿಂದ ಆರಂಭ ಮಾಡುವಂಥದ್ದು ಕೇವಲ ಕ್ಯಾಲೆಂಡರ್ ನ್ಯೂ ಇಯರ್, ಅಲ್ಲಿ ಯಾವುದೇ ರೀತಿಯಂತಹ ಬದಲಾವಣೆಗಳಿರೋದಿಲ್ಲ. ಚಳಿಗಾಲ ಅಂತಂದ್ರೆ ಅದಷ್ಟೇ ಮುಂದುವರಿಯುವಂತದ್ದು ಇರ್ತದೆ. ಬಟ್ ಈಗ ನಾವೇನು ಇದಾಗುವಂತದ್ದು ಇದೆಯೋ ಯುಗಾದಿಯಲ್ಲಿ ನಿಮಗೆ ವಸಂತ ಋತುವಿನಿಂದ ಒಂದು ಆರಂಭ ಆಗುವಂತಹದ್ದು. ಚೈತ್ರ ಮಾಸಕ್ಕೆ ವಸಂತ ಋತು ಬರುವಂತದ್ದು ಏನಾಗ್ತದೆ? ಪ್ರಕೃತಿ ಬದಲಾವಣೆ ಆಗುವಂತದ್ದು. ಪ್ರಕೃತಿಯಲ್ಲಿ ನಿಮಗೆ ಎಲ್ಲ ಮರಗಿಡಗಳು ಉದುರುವಂತಹ ಎಲೆ ಉದುರಿ ಆಗಿರುವಂತಹ ಮತ್ತೆ ಚಿಗುರು ಒಡೆಯುತ್ತದೆ. ಸೊ ಚಿಗುರು ಒಡೆದು ಬರುವಂತಹ ಒಂದು ಸಮಯ, ಪ್ರಕೃತಿಯಲ್ಲಿ ಹಸಿರು ಕಾಣುವಂತಹ ಸಮಯ. ಸೊ ಇದು ನಮ್ಮ ಒಂದು ಯುಗದ ಆದಿ, ಯುಗಾದಿ ಯುಗದ ಆದಿ. ಹಾಗಾಗಿ ಒಂದು ಸಂವತ್ಸರದ ಹೊಸ ಆದಿ ಆಗುವಂತಹದ್ದು. ಈ ಒಂದು ಸಂವತ್ಸರದಿಂದ ನಮ್ದು ವಿಶ್ವವಸು ನಾಮ ಸಂವತ್ಸರ, ವಿಶ್ವವಸು ಅನ್ನುವಂತಹ ಸಂವತ್ಸರ ಆಗಿರ್ತದೆ. ಸೊ ಈ ಒಂದು ಯುಗಾದಿಯಿಂದ ಯಾವೆಲ್ಲ ರಾಶಿಗಳಿಗೆ ಏನೆಲ್ಲ ವರ್ಷ ಭವಿಷ್ಯ, ಯಾಕಂದ್ರೆ ನಾವು ನೋಡ್ತೇವೆ ಜನವರಿ 1ರಿಂದ ವರ್ಷ ಭವಿಷ್ಯ ಹೇಗಾಗಿದೆ, ಈ ವರ್ಷ ನಮ್ದು ಹೇಗಿದೆ, ಅದು ಸರಿಯಾದ ಪದ್ಧತಿ ಆಗಿರೋದೇ ಇಲ್ಲ. ಯಾಕೆಂತಂದ್ರೆ ಮಧ್ಯದಲ್ಲಿ ನಿಮಗೆ ಒಂದು ಸಂವತ್ಸರ ಬದಲಾವಣೆ ಆಗ್ತದೆ. ಆವಾಗ ಅಲ್ಲಿ ಬರುವಂತಹ ಗ್ರಹ ಚೇಂಜ್ ಆಗುವಂತದ್ದು ಎಲ್ಲದನ್ನು ನಾವು ನೋಡಿದಾಗ ಸಂವತ್ಸರ ಬದಲಾವಣೆ ಆಗುವಂತಹ ನಂತರದಲ್ಲಿ ನಾವು ಯುಗಾದಿಯನ್ನ ನಾವು ಒಂದು ಹೊಸ ವರ್ಷದ ಆರಂಭ ಮಾಡ್ತೇವೆ. ಅಲ್ಲಿಂದ ಒಂದು ರಾಶಿ ಭವಿಷ್ಯನ ತಿಳ್ಕೊಳ್ತೇವೆ. ಹಾಗೆ ಯುಗಾದಿ ದಿನ ಪಂಚಾಂಗ ಶ್ರವಣ ಅನ್ನುವಂಥದ್ದು ನಮ್ಮಲ್ಲಿ ಯಾಕೆ ಮಾಡಿದ್ದಾರೆ? ಅವತ್ತು ನಾವು ಹೊಸ ವರ್ಷದ ಪಂಚಾಂಗ ಶ್ರವಣ ಮಾಡಬೇಕು. ಸೊ ಆ ಒಂದು ಪಂಚಾಂಗ ಶ್ರವಣದಲ್ಲಿ ನಮ್ಮ ರಾಶಿ ಭವಿಷ್ಯ ಹೇಗಿದೆ, ಈ ನಮ್ಮ ಯುಗಾದಿ ಪುರುಷ ಹೇಗೆ ಯಾವ ಒಂದು ಇದರ ಮೇಲೆ ಹೋಗಿದ್ದಾನೆ, ಯಾವ ಪ್ರಾಣಿ ಮೇಲೆ ಹೋಗಿದ್ದಾನೆ, ಯಾವ ದಿಕ್ಕಿಗೆ ಹೋಗಿದ್ದಾನೆ, ಏನೆಲ್ಲ ವಸ್ತು ಹಿಡಿದು ಹೋಗಿದ್ದಾನೆ, ಇದನ್ನೆಲ್ಲದನ್ನ ನಮ್ಮ ಪೂರ್ವಜರು ನಮಗೆ ಕೊಟ್ಟಿರುವಂತ ಕಾರಣ ನಮಗೆ ಒಂದು ಸಂವತ್ಸರ ಬದಲಾವಣೆ ಆದ್ರಿಂದಲೇ ನಮಗೆ ಹೊಸ ವರ್ಷ ಆರಂಭ ಅನ್ನುವಂಥದ್ದು ನಾವಿಲ್ಲಿ ತಿಳಿಯುವಂತದ್ದು. ಹಾಗಾಗಿ ನಾವು ಈ ಒಂದು ಮುಂದಿನ ವಿಡಿಯೋಗಳಲ್ಲಿ ಯುಗಾದಿ ವರ್ಷ ಭವಿಷ್ಯವನ್ನ ನೋಡ್ತಾ ಹೋಗೋಣ. ಯಾವೆಲ್ಲ ರಾಶಿಗಳಿಗೆ ವರ್ಷ ಭವಿಷ್ಯವನ್ನ ನಾವು ನೋಡೋಣ. ಮೇಷ ರಾಶಿಯಿಂದ ಹಿಡಿದು ಮೀನ ರಾಶಿಯವರೆಗೆ ಮಧ್ಯದಲ್ಲಿ ಬದಲಾವಣೆ ಆಗುವಂತಹದ್ದು, ಎಷ್ಟೆಲ್ಲ ಗ್ರಹಗಳ ಬದಲಾವಣೆ ಆಗತ್ತೆ, ಆ ಗ್ರಹ ಬದಲಾವಣೆ ಯಾವ ರಾಶಿಗಳಿಗೆ ಏನೆಲ್ಲ ಫಲ ಕೊಡುತ್ತೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗುವಂತದ್ದಿದೆ. ಸೊ ಬನ್ನಿ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಮುಂದಿನ ವಿಡಿಯೋಗಳಲ್ಲಿ ನಾವು ಪ್ರತಿಯೊಂದು ರಾಶಿ ಭವಿಷ್ಯಗಳನ್ನ ನೋಡ್ತಾ ಹೋಗೋಣ. ವರ್ಷ ಭವಿಷ್ಯ, ರಾಶಿಗಳ ವರ್ಷ ಭವಿಷ್ಯ ನೋಡೋಣ.
ಹಾಗೆ ನಿಮಗೆ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ಗೆಳೆಯರಿಗೆ ಸಹಾಯ ಮಾಡುವಂತಹ ಒಂದು ಮನಸ್ಥಿತಿ ಇರುವಂತದ್ದಾದ್ರೆ ಅವರಿಗೆ ಅವರ ದೋಷ ಪರಿಹಾರಗಳು ತಿಳ್ಕೊಳ್ಳಿಕ್ಕೆ, ಅವರಿಗಿರುವಂತಹ ದೋಷಗಳನ್ನ ತಿಳ್ಕೊಂಡು ಅದಕ್ಕೆ ಒಂದು ಪರಿಹಾರ, ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳ್ಳುವಂತದ್ದೊಂದು ಇದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ ಅಥವಾ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ. ಅದ್ರ ಮೂಲಕ ಅವರಿಗೆ ಅಲ್ಲಿ ದೋಷ ಪರಿಹಾರದ ವಿಡಿಯೋಗಳು ಸಿಗುತ್ತೆ. ಸುಲಭವಾದ ಪರಿಹಾರಗಳಿದೆ, ಎಷ್ಟೋ ರೀತಿಯಾದಂಥ ಸುಲಭ ಪರಿಹಾರಗಳನ್ನು ನಾವು ಆಲ್ರೆಡಿ ಪೋಸ್ಟ್ ಮಾಡಿರುವಂತದ್ದಿದೆ. ಮುಂದೆ ಮತ್ತೆ ಪೋಸ್ಟ್ ಮಾಡುವಂತದ್ದು ಬರುತ್ತೆ, ಮುಂದೆ ವಿಡಿಯೋಗಳನ್ನು ಮಾಡಿ ಹಾಕುವಂತದ್ದು ಕಂಡು ಬರ್ತದೆ. ಸೊ ಅವರು ಕೂಡ ತಿಳ್ಕೊಂಡು ದೋಷ ಪರಿಹಾರಗಳನ್ನು ಸುಲಭ ರೂಪದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.